ತುಮಕೂರು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ವಿ. ಸೋಮಣ್ಣ ತುಮಕೂರು ಗ್ರಾಮಾಂತರ ವಿಧಾನಸಭಾ ಕ್ಷೇತ್ರದ ಬೆಳ್ಳಾವಿ, ಗೂಳೂರು, ಹೊನ್ನುಡಿಕೆ ಸೇರಿದಂತೆ ವಿವಿಧ ಗ್ರಾಮಗಳಲ್ಲಿ ರೋಡ್ ಶೋ ನಡೆಸುವ ಮೂಲಕ ಮತಯಾಚಿಸಿದರು. ಈ ವೇಳೆ ಅವರು, ದೇಶದ ಅಭಿವೃದ್ಧಿಗಾಗಿ ನಡೆಯುತ್ತಿರುವ ಚುನಾವಣೆ ಇದು. ಈ ಹಿನ್ನೆಲೆಯಲ್ಲಿ ಪ್ರಧಾನಿ narendra modi ಅವರನ್ನು ದೇಶದಲ್ಲಿ ಮತ್ತೊಮ್ಮೆ ಪ್ರಧಾನಿ ಮಾಡಲು ಮತ ಚಲಾಯಿಸಿ ಎಂದು ಮನವಿ ಮಾಡಿದರು.
ಇದು ದೇಶದ ಚುನಾವಣೆ, ಭಾರತೀಯರ ಸಾರ್ವಭೌಮತೆಯ ಚುನಾವಣೆ. ಇದು ಸುರೇಶ್ ಗೌಡ್ರದು ವಿಧಾನಸಭಾ ಚುನಾವಣೆ ಅಲ್ಲ, ದೇಶದ ಚುನಾವಣೆ. ಸನ್ಮಾನ್ಯ ದೇವೇಗೌಡರು ಈ ದೇಶಕ್ಕೆ narendra modi ಅವರು ಮೂರನೇ ಬಾರಿಗೆ ಪ್ರಧಾನಿ ಆಗ್ಬೇಕು ಅಂತ ಬಯಸಿ ಜನತಾದಳವನ್ನು ಕೂಡ ಬಿಜೆಪಿ ಜೊತೆಗೆ ಬಂದು NDA ಅಭ್ಯರ್ಥಿಯಾಗಿ ನನ್ನನ್ನು ನಿಲ್ಲಿಸಿದ್ದಾರೆ. ನಾನು ತಮ್ಮಲ್ಲಿ ಮನವಿ ಮಾಡೋದಿಷ್ಟೇನೆ, ಇಂತಹ ದೊಡ್ಡ ಅವಕಾಶ, ದೇಶ ಇದ್ರೆ ಮಾತ್ರ ನಾವು ವಿನ, ನಾವಿದ್ರೆ ದೇಶ ಅಲ್ಲ, ದೇಶ ಇದ್ರೆ ನಾವು.
ಇವತ್ತು ಸೋಮಣ್ಣ ಅವರು ಹೇಳ್ತಾ ಇದ್ರು,
ಬಿ. ಸುರೇಶ್ ಗೌಡ, ದೇಶದಲ್ಲಿ ಪ್ರಧಾನಿ narendra modi ಅವರು ಹತ್ತು ಹಲವು ಅಭಿವೃದ್ಧಿ ಕೆಲಸ ಮಾಡಿ, ಇದನ್ನು ಪರಿಗಣಿಸಿ ಮತ ಚಲಾಯಿಸಿ ಎಂದು ಹೇಳಿದರು.
ದೇಶದಲ್ಲಿ ನೀವು ದೇಶದ ಉದ್ದಗಲಕ್ಕೂ ಪ್ರವಾಸ ಮಾಡಿ ಎಲ್ಲ ರೈಲುಗಳನ್ನು ಎಲೆಕ್ಟ್ರಿಫಿಕೇಶನ್ ಮಾಡಿದ್ರು. ಯಾವ ಕಲ್ಲಿದ್ದಲುಗಳು ಮತ್ತೆ ಡೀಸೆಲ್ ಇಂದ ಓಡ್ತಾ ಇದ್ದಂತ ರೈಲ್ವೆ ಮಾರ್ಗಗಳನ್ನು ಅಭಿವೃದ್ಧಿ ಮಾಡಿದ್ರು. 100ಕ್ಕೆ 100 ಇವತ್ತು ಎಲ್ಲ ಎಲೆಕ್ಟ್ರಿಫಿಕೇಶನ್ ಅನ್ನ ಮಾಡಿದ್ರು. ಹೊಸ ಹೊಸ ರೈಲುಗಳನ್ನು ಬಿಟ್ಟರು. ವಂದೇ ಮಾತರಂ ಅಂತ 40 ರೈಲುಗಳನ್ನ ಇಡೀ ದೇಶದಾದ್ಯಂತ ಒಂದು ವ್ಯವಸ್ಥೆಯನ್ನ ಮಾಡಿದಂತವರು narendra modi ಅವರು. ರಾಷ್ಟ್ರೀಯ ಹೆದ್ದಾರಿಗಳನ್ನ ನಿರ್ಮಾಣ.